ಪ್ರಿಯ ವಿದ್ಯಾರ್ಥಿಗಳೇ, ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟ ಅದರದ ಇನ್ನೊಂದು ಪದವನ್ನು ಕಂಡುಹಿಡೀರಿ, ಸೂತ್ರವನ್ನು ಬಳಸಿ ಅಂತ ಹೇಳ್ತಾರೆ. ಎರಡು, ಏಳು, ಹನ್ನೆರಡು, ಸೋ ಆನ್. ಈ ಸಮಾಂತರ ಶ್ರೇಣಿಯ ಹತ್ತನೆಯ ಪದವನ್ನು ಸೂತ್ರವನ್ನು ಬಳಸಿ ಕಂಡುಹಿಡಿಯಿರಿ ಅಂದಾರು. ಮೊದಲು ದತ್ತಾಂಶಗಳನ್ನು ಬರ್ಕೊಳ್ಳೋನು. ಎ ಅಂದ್ರೆ ಮೊದಲ ಪದ ಎಷ್ಟೈತಿ? ಏಳು ಐತಿ. ಡಿ ಸಾಮಾನ್ಯ ವ್ಯತ್ಯಾಸ A two minus A one. A two ಅಂದರೆ ಏಳು ಮೈನಸ್ ಎರಡು ಐದು. ಎನ್ ಅವರ ಕೊಟ್ಟಾರು. ಎಷ್ಟನೇ ಪದ? ಹತ್ತನೆಯ ಪದವನ್ನು ಕಂಡುಹಿಡಿಯಿರಿ ಅಂದಾರು. ಸೊ ಸೂತ್ರ ಏನೈತಪ್ಪ ಅಂತಂದ್ರೆ A N is equal to A plus N minus one into D. ಯಾವುದೇ ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವನ್ನು ಕಂಡುಹಿಡೀರಿ ಅಂದ್ರೆ ಪದ ಬಂತು ಅಂದ್ರೆ ಸೂತ್ರ ಇದ. ಸೊ ನಮ್ಗೆ ಎಷ್ಟನೇ ಬೇಕಾಗೈತೆ? ಹತ್ತನೇ ಪದ. ಎರಡು ಪ್ಲಸ್ ಹತ್ತು ಮೈನಸ್ ಒಂದು, ಡಿ ಅಂದ್ರೆ ಐದು. ಎರಡು ಪ್ಲಸ್ ಒಂಬತ್ತು ಗುಂಡ್ಲೆ ಐದು, ಎರಡು ಪ್ಲಸ್ ಒಂಬತ್ತೈದಲೆ ನಲವತ್ತೈದು. ಸೊ ಆ ಶ್ರೇಣಿಯ ಹತ್ತನೆಯ ಪದ ಎಷ್ಟೈತಪ್ಪ ಅಂತಂದ್ರೆ ನಲವತ್ತ ಏಳು. ಹಂಗೆ ಎ ಅಂದ್ರೆ ಹತ್ತು, ಡಿ ಅಂದ್ರೆ A two minus A one. ಏಳು ಮೈನಸ್ ಹತ್ತು, ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನಾಗ ಬರ್ತೈತಿ. ಹತ್ತರಾಗ ಮೂರು ಹೋದ್ರೆ ಏಳು. ಎನ್ ಎಷ್ಟು ಕೊಟ್ಟಾರಪ್ಪ ಅಂದ್ರೆ ಹದಿನೈದು. ಸೊ ಎನ್ನನೇ ಪದ A plus N minus one into D. ಹದಿನೈದನೇ ಪದ ಬೇಕಾಗೈತಿ. ಹತ್ತು ಪ್ಲಸ್ ಹದಿನೈದು ಮೈನಸ್ ಒಂದು, ಡಿ ಅಂದ್ರೆ ಮೈನಸ್ ಮೂರು. ಹತ್ತು ಪ್ಲಸ್ ಹದಿನಾಲ್ಕು ಮೈನಸ್ ಮೂರು. ಹತ್ತು ಪ್ಲಸ್ ಇಂಟು ಮೈನಸ್ ಮೈನಸ್, ಹದಿನಾಲ್ಕು ಮೂರಲೇ ನಲವತ್ತ ಎರಡು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದರಿಂದ ಉತ್ತರ ಮೈನಸ್ನ್ಯಾಗ ಬರ್ತೈತಿ. ನಲವತ್ತೆರಡರಾಗ ಹತ್ತು ಹೋತಂದ್ರೆ ಮೂವತ್ತೆರಡು. ಸೊ ಆ ಸಮಾಂತರ ಶ್ರೇಣಿಯ ಹದಿನೈದನೆಯ ಪದ ಮೈನಸ್ ಮೂವತ್ತೆರಡು. ಈ ಶ್ರೇಣಿಯ ಮೂವತ್ತನೇ ಪದವನ್ನು ಕಂಡುಹಿಡಿ ಅಂದಾರು. ಎ ಅಂದ್ರೆ ಮೂರ, ಡಿ ಅಂದ್ರೆ A two minus A one. ಏಳು ಮೈನಸ್ ಮೂರು ಅಂದ್ರೆ ನಾಲ್ಕು. ಎನ್ ಅಂದ್ರೆ ಅವರ ಕೊಟ್ಟುಬಿಟ್ಟಾರು ಮೂವತ್ತು. ಸೊ ಎ ಎನ್ ಸಮಾಂತರ ಶ್ರೇಣಿಯ ಎನ್ನನೇ ಪದ is equal to A plus N minus one into D. ಮೂವತ್ತನೇ ಪದ ಬೇಕಾಗೈತಿ. ದತ್ತಾಂಶಗಳನ್ನು ಏನು ಮಾಡೋನು? ಸೂತ್ರದೊಳಗೆ ತುಂಬೋನು. ಮೂರ ಇಪ್ಪತ್ತು, ಮೂವತ್ತರಾಗ ಒಂದು ಹೋತಂದ್ರೆ ಇಪ್ಪತ್ತೊಂಬತ್ತು ಗುಂಡ್ಲೆ ನಾಲ್ಕು. ಮೂರ ನಾಲ್ಕೊಂಬತ್ತಲೆ ಮೂವತ್ತಾರ, ನಾಲ್ಕೆರಡಲೆ ಎಂಟ, ಒಂಬತ್ತು ಹತ್ತು ಹನ್ನೊಂದು. ಸೊ ಆ ಸಮಾಂತರ ಶ್ರೇಣಿಯ ಮೂವತ್ತನೆಯ ಪದ ಒಂದು ನೂರ ಹತ್ತೊಂಬತ್ತು. ಐದು, ಎಂಟು, ಹನ್ನೊಂದು. ಈ ಸಮಾಂತರ ಶ್ರೇಣಿಯ ಮೂವತ್ತನೆಯ ಪದವನ್ನು ಕಂಡುಹಿಡಿ ಅಂದಾರು. ಎ ಅಂದ್ರೆ ಐದು, ಡಿ ಅಂದರೆ A two minus A one. ಎಂಟು ಮೈನಸ್ ಐದು ಮೂರು. ಎನ್ ಅಂದ್ರೆ ಕೊಟ್ಟಾರು ಮೂವತ್ತು. ನಮಗೇನು ಬೇಕಾಗೈತಿ? ಮೂವತ್ತನೆಯ ಪದ. ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to A plus N minus one into D. ಮೂವತ್ತನೇ ಪದ ಎ, ಎನ್ ಮತ್ತು ಡಿಯ ಬೆಲೆಗಳನ್ನು ಏನು ಮಾಡೋನು? ಅದ್ರಾಗ ತುಂಬಿ ಬಿಡೋನು. ಇಪ್ಪತ್ತೊಂಬತ್ತು ಗುಂಡ್ಲೆ ಮೂರು, ಇಪ್ಪತ್ತೊಂಬತ್ತು ಮೂರಲೆ ಎಂಬತ್ತೇಳು. ಸೊ ಸಮಾಂತರ ಶ್ರೇಣಿಯ ಮೂವತ್ತನೆಯ ಪದ ಎಷ್ಟಾತಪ್ಪ ಅಂತಂದ್ರೆ ತೊಂಬತ್ತ ಎರಡು. ಎರಡು, ಐದು, ಎಂಟು ಸೋಆನ್ ಹನ್ನೆರಡನೆಯ ಪದವನ್ನು ಕಂಡುಹಿಡೀರಿ ಎಂದಾರು. ಎ ಅಂದ್ರೆ ಎರಡು, ಡಿ ಅಂದ್ರೆ A two minus A one, ಐದು ಮೈನಸ್ ಎರಡು ಎಷ್ಟು ಬತ್ತು? ಮೂರ. ಎನ್ ಅಂದ್ರೆ ಹನ್ನೆರಡ. ನಮಗೆ ಬೇಕಾಗಿದ್ದದ್ದು ಹನ್ನೆರಡನೆಯ ಪದ. A N is equal to A plus N minus one into D. ಎರಡು ಪ್ಲಸ್ ಹನ್ನೆರಡು ಮೈನಸ್ ಒಂದು, ಡಿ ಅಂದರೆ ಎಷ್ಟೈತಪ್ಪ? ಮೂರು. ಹನ್ನೆರಡರಾಗ ಒಂದು ಹೋತಂದ್ರೆ ಹನ್ನೊಂದು, ಹನ್ನೊಂದು ಮೂರಲೆ ಮೂವತ್ತ್ಮೂರು. ಸೊ ಸಮಾಂತರ ಶ್ರೇಣಿಯ ಮೂವತ್ತನೆಯ ಪದ ಎಷ್ಟಾಗೈತಿ ಅಂತಂದ್ರೆ ಮೂವತ್ತ ಐದು. ಇಲ್ಲಿ ಮೈನಸ್ ಐತಿ. ಎ ಅಂದ್ರೆ ಮೈನಸ್ ಮೂರ, ಡಿ ಅಂದ್ರೆ A two minus A one, minus ಒಂದು ಮೈನಸ್ ಆಫ್ ಮೈನಸ್ ಮೂರು, ಮೈನಸ್ ಇಂಟು ಮೈನಸ್ ಪ್ಲಸ್, ದೊಡ್ಡ ಸಂಖ್ಯೆ ಚಿಹ್ನೆ ಪ್ಲಸ್ ಇರುವುದರಿಂದ ಉತ್ತರ ಪ್ಲಸ್ನ್ಯಾಗ ಬರ್ತೈತಿ. ಎಷ್ಟನೇ ಪದ? ಹನ್ನೊಂದನೇ ಪದ. A N is equal to A plus N minus one into D. Minus ಮೂರು ಪ್ಲಸ್ ಹನ್ನೊಂದು ಮೈನಸ್ ಒಂದು ಗುಂಡ್ಲೆ ಎರಡು, ಹನ್ನೊಂದರಾಗ ಒಂದು ಹೋತಂದ್ರೆ ಹತ್ತು, ಮೈನಸ್ ಮೂರು, ಹತ್ತೆರಡಲೆ ಇಪ್ಪತ್ತು. ದೊಡ್ಡ ಸಂಖ್ಯೆ ಚಿಹ್ನೆ ಮೈನಸ್ ಇರುವುದು ಪ್ಲಸ್ ಇರುವುದರಿಂದ ಉತ್ತರ ಪ್ಲಸ್ನ್ಯಾಗ ಬರ್ತೈತಿ. ಹದಿನೇಳರಾಗ ಮೂರು ಹೋತ್, ಸಾರಿ, ಇಪ್ಪತ್ತರಾಗ ಮೂರು ಹೋತು ಅಂದ್ರೆ ಹದಿನೇಳು. ಇಲ್ಲಿ ಇದೇ ಒಂದು ಬೇರೆ ರೀತಿಯಾಗಿರ್ತೈತಿ. ಅದೇ ಸೂತ್ರವನ್ನು ಅಪ್ಲೈ ಮಾಡಬೇಕು. ಮೂರು, ಎಂಟು, ಹದಿಮೂರು, ಹದಿನೆಂಟು ಸೋ ಆನ್ ಎಷ್ಟನೆಯ ಪದ ಎಪ್ಪತ್ತೆಂಟು ಆಗಿದೆ ಅಂತೈತಿ. ಸೊ ಎ ಅಂದ್ರೆ ಮೂರು, ಡಿ ಅಂದ್ರೆ A two minus A one, ಎಂಟು ಮೈನಸ್ ಮೂರು ಅಂದ್ರೆ ಐದು. ಎನ್ನನೇ ಪದ ಕೊಟ್ಟಾರ ಅವ್ರು ಎಷ್ಟೈತಿ? ಎಪ್ಪತ್ತೆಂಟು. ನಾವೇನು ಕಂಡುಹಿಡಿಬೇಕಾಗೈತಿ? ಎನ್ನನ್ನು ಕಂಡುಹಿಡಿಬೇಕಾಗೈತಿ. A N is equal to A plus N minus one into D. So ಮೂರು ಪ್ಲಸ್ ಎನ್ ಅಂದ್ರೆ ಗೊತ್ತಿಲ್ಲ, ಡಿ ಅಂದ್ರೆ ಎಷ್ಟೈತಿ? ಐದೈತಿ. ಎನ್ನನೇ ಪದ ಎಪ್ಪತ್ತ ಎಂಟು. ಎಪ್ಪತ್ತೆಂಟು ಮೈನಸ್ ಮೂರು is equal to N minus ಒಂದು ಗುಂಡ್ಲೆ ಐದು. ಎಪ್ಪತ್ತೆಂಟರಾಗ ಮೂರು ಹೊತ್ತಂದ್ರೆ ಎಪ್ಪತ್ತೈದು. ಗುಣಾಕಾರ ಇರುವುದರಿಂದ ಭಾಗಾಕಾರ ಆಗ್ತೈತಿ. ಐದು ಒಂದ್ಲೆ ಐದು ಒಂದ್ಲೆ ಐದು ಐದ್ಲೆ ಇಪ್ಪತ್ತೈದು. ಹದಿನೈದು ಪ್ಲಸ್ ಒಂದು is equal to N. ಆದ್ದರಿಂದ ಆ ಶ್ರೇಣಿಯ ಹದಿನಾರನೆಯ ಪದ ಏನಾಗೈತಪ್ಪ ಅಂತಂದ್ರೆ ಎಪ್ಪತ್ತ ಎಂಟು. ಅದೇ ತೆರನಾಗಿ ಇಪ್ಪತ್ತೊಂದು, ಹದಿನೆಂಟು, ಹದಿನೈದು ಈ ಶ್ರೇಣಿಯ ಎಷ್ಟನೆಯ ಪದ ಮೈನಸ್ ಎಂಬತ್ತೊಂದು? ಡಿಕ್ರೀಸಿಂಗ್ ಆರ್ಡರ್ನಾಗ ಐತಿ, ಕಡಿಮೆ ಆಕೋತ ಹೋಗೈತಿ. ಎ ಎನ್ ಅಂದರೆ ಮೈನಸ್ ಎಂಬತ್ತೊಂದು ಕೊಟ್ಟಾರು. ಎ ಅಂದರೆ ಇಪ್ಪತ್ತೊಂದ, ಡಿ ಅಂದರೆ A two minus A one, ಹದಿನೆಂಟು ಮೈನಸ್ ಇಪ್ಪತ್ತೊಂದು, ದೊಡ್ಡ ಸಂಖ್ಯೆ ಚಿಹ್ನ ಮೈನಸ್ ಐತಿ. ಇಪ್ಪತ್ತೊಂದರಾಗ ಹದಿನೆಂಟು ಹೋತಂದ್ರೆ ಮೂರು. A N is equal to A plus N minus one into D. Minus ಎಂಬತ್ತೊಂದು, ಎ ಅಂದರೆ ಇಪ್ಪತ್ತೊಂದು ಪ್ಲಸ್ ಎನ್ ಗೊತ್ತಿಲ್ಲ, ಡಿ ಅಂದ್ರೆ ಮೈನಸ್ ಮೂರು.
ಮೈನಸ್ ಎಂಬತ್ತೊಂದು ಇದು ಈ ಕಡೆ ಬತ್ತಂದ್ರೆ ಮೈನಸ್ ಎಂಬತ್ತೊಂದು, ಎನ್ ಮೈನಸ್ ಒಂದು ಮೈನಸ್ ಮೂರು. ಸೊ ಎರಡು ಮೈನಸ್ ಇರುವುದರಿಂದ ಚಿಹ್ನೆ ಮೈನಸ್ ಉಳಿತೈತಿ. ಆಗ್ತಕ್ಕಂಥ ಕ್ರಿಯೆ ಏನಾಗ್ತತಿ? ಸಂಕಲನ ಆಗ್ತತಿ. ನೂರ ಎರಡು is equal to N minus ಒಂದು ಮೈನಸ್ ಮೂರು. ಮೈನಸ್ ನೂರ ಎರಡು ಬೈ ಮೈನಸ್ ಮೂರು ಎನ್ ಮೈನಸ್ ಒಂದು. ಮೈನಸ್ ಮೈನಸ್ ಕ್ಯಾನ್ಸಲ್ ಆಯ್ತು. ಮೂರು ಒಂದಲೇ ಮೂರು, ಮೂರಲೇ ಒಂಬತ್ತು, ಮೂರು ನಾಲ್ಕಲೇ ಹನ್ನೆರಡು. ಮೂವತ್ತ್ನಾಲ್ಕು is equal to N minus ಒಂದು. ಮೂವತ್ತ್ನಾಲ್ಕು ಪ್ಲಸ್ ಒಂದು is equal to N. ಆದ್ದರಿಂದ ಆ ಶ್ರೇಣಿಯ ಮೂವತ್ತೈದನೆಯ ಪದ ಮೈನಸ್ ಎಂಬತ್ತೊಂದು ಆಗೈತಿ. ಇನ್ನು ಈ ಶ್ರೇಣಿಯ ಎಷ್ಟನೆಯ ಪದ ಎರಡು ನೂರ ಐದು ಆಗೈತಿ ಅಂತ ಕೇಳ್ಯಾರು. ಅದು ಎನ್ ಅಲ್ಲ, ಎನ್ನನೇ ಪದ ಇರ್ತತಿ. ಅದು ಲಕ್ಷ ಕೊಟ್ಟು ಮಾಡ್ಕೋಬೇಕು. A two minus A one, ಹದಿಮೂರು ಮೈನಸ್ ಏಳು. ಹದಿಮೂರರಾಗ ಏಳು ಹೋತಂದ್ರೆ ಎಷ್ಟಪ್ಪ ಅಂತಂದ್ರೆ ಆರು. ನಾವು ಕಂಡು ಹಿಡ್ಯಾಕ ಹೊಂಟದ್ದು ಪದಗಳ ಸಂಖ್ಯೆ. A N is equal to A plus N minus one into D. ಎರಡು ನೂರ ಐದು, ಏಳು ಪ್ಲಸ್ ಎನ್ ಗೊತ್ತಿಲ್ಲ, ಡಿ ಆರು. ಎರಡು ನೂರ ಐದು ಮೈನಸ್ ಏಳು is equal to N minus ಒಂದು ಗುಂಡ್ಲೆ ಆರು, ಒಂದು ನೂರ ತೊಂಬತ್ತ ಎಂಟು. ಎರಡು ನೂರ ಐದರಾಗ ಏಳು ಹೋತು ಅಂದ್ರೆ ಒಂದುನೂರ ತೊಂಬತ್ತೆಂಟು. ಎನ್ ಮೈನಸ್ ಒಂದು ಆರು. ಒಂದುನೂರ ತೊಂಬತ್ತೆಂಟು ಬೈ ಆರು is equal to N minus ಒಂದು. ಆರು ಒಂದಲೇ ಆರು, ಮೂರಲೇ ಹದಿನೆಂಟು, ಆರು ಮೂರಲೇ ಹದಿನೆಂಟು. ಸೊ ಮೂವತ್ತ್ಮೂರು ಪ್ಲಸ್ ಒಂದು is equal to N. ಆದ್ದರಿಂದ ಆ ಶ್ರೇಣಿಯ ಮೂವತ್ತ್ನಾಲ್ಕನೇ ಪದ ಏನೈತಿಪ್ಪ ಅಂತಂದ್ರೆ ಎರಡು ನೂರ ಐದು.